ಎಲ್ಲರೂ ದಯಮಾಡಿ ಈ ಕಡೆ ಬಂದು ನಿಂದ್ಬೇಕು. ದಯಮಾಡಿ ಎಲ್ಲರೂ ಈ ಆಟೋ ಹಿಂದ್ಗಡೆ ಕುತ್ಕೋಬೇಕು. ದಯಮಾಡಿ ಎಲ್ಲರಲ್ಲಿ ಕಳಕಳಿಯ ವಿನಂತಿ, ಅಲ್ಲೇ ಹಿಂದ್ ನಿಂತ್ಕೋಬೇಕು, ಎಲ್ಲರೂ ಕುತ್ಕೋಬೇಕು. ಈ ಹೋರಾಟ ಇತಿಹಾಸದ ಪುಟಗಳ ಸೇರ್ಕೊಳ್ಳುವಂತ ಒಂದು ಹೋರಾಟ ಆಗಿದೆ. ಅದು ನಿಮ್ಮ ಒಂದು ಪ್ರಯತ್ನದಿಂದ, ನಿಮ್ಮ ಒಂದು ಇಚ್ಛಾಶಕ್ತಿಯಿಂದ ಇವತ್ತು ಯಶಸ್ವಿಯಾಗಿದೆ. ಎಲ್ಲರೂ ಕೂಡ ಕುತ್ಕೋರಿ. ತಮ್ಮಲ್ಲಿ ಕೈ ಮುಗಿದು ವಿನಂತಿ ಮಾಡ್ಕೊತೀನಿ, ಕುತ್ಕೋರಿ ಎಲ್ಲರೂ. ದಯಮಾಡಿ ಕುತ್ಕೋರಿ ಬ್ರದರ್, ಎಲ್ಲರೂ ಕುತ್ಕೋರಿ. ನಿಮ್ಮ ಅಕ್ಕಪಕ್ಕ ಕುಂದರ್ಸೋರಿಗೆ ಎಲ್ಲರಿಗೂ ಕೂಡ ಕುತ್ಕೋರಿ. ಆ ಕಡೆ ಈ ಕಡೆ ಪ್ಲೀಸ್, ದಯಮಾಡಿ ಈ ಕಡೆ ಕುತ್ಕೋರಿ ದಯಮಾಡಿ.
ಮೊದಲ ಹೆಸರು ಹೇಳ್ಬೇಕೇನ್ರಿ?
ಹೇಳ್ರಿ, ಸ್ಟಾರ್ಟ್.
ನನ್ನ ಹೆಸರು ಪರಮಾನಂದ ಅಂತೇಳಿ, ನಾವೊಬ್ಬ ವಿದ್ಯಾರ್ಥಿ. ಪೊಲೀಸ್ ಕಾನ್ಸ್ಟೇಬಲ್ ವಯೋಮಿತಿ ಹೆಚ್ಚಿಗೆ ಮಾಡ್ಬೇಕಂತೇಳಿ ನಮ್ಮ ಬೇಡಿಕೆ ಅದ ರೀ. ಸಿದ್ದರಾಮಯ್ಯನವರು ಸೆಪ್ಟೆಂಬರ್ 20, 2024ರಂದು ಟ್ವೀಟ್ ಮಾಡ್ತಾರೆ, ಪೊಲೀಸ್ ವಯೋಮಿತಿಗೆ ಸಾಮಾನ್ಯ ವರ್ಗಕ್ಕೆ 30 ಮತ್ತು OBC SC ST ಇದ್ರೆ 33 ಮಾಡ್ತಂತೆ ಟ್ವೀಟ್ ಮಾಡ್ತಾರೆ. ಅದ್ರ ಪ್ರಕಾರ ನಾವೆಲ್ಲ ಮೊದಲು ಬೇರೆ ಕೆಲಸ ಎಲ್ಲ ಬಿಟ್ಟು ಬಂದು ಓದ್ಲಾಕ ಬಂದಿವಿ ನಾವು. ಈಗ ಕೇಳಿದ್ರೆ ಬರೀ 3 ವರ್ಷ ವಯೋಮಿತಿ ಹೆಚ್ಚಿಗೆ ಕೊಟ್ಟಾರೆ. 6 ವರ್ಷದಿಂದ ಯಾವುದೂ ನೇಮಕಾತಿ ಆಗಿಲ್ಲ. ಅದ್ರ ಸಂಬಂಧ ನಮಗೆ ನಮ್ಮದು GM 30, SC ST OBC 33 police ವಯಸ್ಸು ಹೆಚ್ಚಿಗೆ ಮಾಡ್ಬೇಕಂತ ನಮ್ಮ ಬೇಡಿಕೆ ಅದ. ಮತ್ತು ಆದಷ್ಟು ಬೇಗ ನೇಮಕಾತಿ ಆರಂಭಿಸ್ಬೇಕಂತೇಳಿ ಒಂದು ಬೇಡಿಕೆ ಅದ. ಅವರು ಟ್ವೀಟ್ ಮಾಡಿದ ಪ್ರೂಫ್ ಇವೆಲ್ಲ. ಅವರು ಟ್ವೀಟ್ ಮಾಡಿದ ಪ್ರೂಫ್, ಆಮೇಲೆ ಹೋಮ್ ಮಿನಿಸ್ಟರ್ ಹೇಳಿದ ಪ್ರೂಫ, ಆಮೇಲೆ ಸಿದ್ದರಾಮಯ್ಯ ಮಾಡಿದ ಟ್ವೀಟ್. ನೀವು ಏರ್ಪೋರ್ಟ್ ಮೇಲೆ ಏರ್ಪೋರ್ಟ್ ಮೇಲೆ ಸಿದ್ದರಾಮಯ್ಯ ಟ್ವೀಟ್ ಮಾಡ್ತಾರೆ, ಮೀಡಿಯಾ ಮುಂದೆ ಹೇಳ್ತಾರೆ ಇದು.
ಹುಡುಗರಿಗೆ ಅಣ್ಣನ.
ಮತ್ತು ಆಮೇಲೆ ಬೇರೆ ಬೇರೆ ರಾಜ್ಯದ ವಯೋಮಿತಿ ಎಷ್ಟು ಅದಾವ ಎಲ್ಲ ಪ್ರೂಫನ್ನು ಹೋಮ್ ಮಿನಿಸ್ಟರ್ ಕೊಟ್ಟಿದ್ದೀವಿ. ಅವ್ರು ಮೊನ್ನೆ ತರ್ಸ್ಕೊಂಡು ಅಂತ ಹೇಳಿ ಮತ್ತೆ ತರ್ಸ್ಕೊಂಡ್ರು, ವರದಿ ತರ್ಸ್ಕೊಂಡ್ರು, ಮತ್ತೆ ಕೇವಲ 3 ವರ್ಷ ಕೊಟ್ಟಿದ್ದಾರೆ. ಅದಕ್ಕೆ ನಮ್ಮ ಬೇಡಿಕೆ ಏನದ, ಸಾಮಾನ್ಯ ವರ್ಗಕ್ಕೆ 30 ಮತ್ತು OBC SC ST ಅವರಿಗೆ 33 ಮಾಡ್ಬೇಕಂತ ನಮ್ಮ ಬೇಡಿಕೆ ಅದ.
ಈ ಸದ್ದ ಐತಲ್ರಿ, CM ಅವ್ರು ಏನೋ ವಯೋಮಿತಿಯನ್ನು ಹೆಚ್ಚಿಗೆ ಮಾಡ್ಯಾರ, ಅದು ನಿಮ್ಗೆ ಅಸಮಾಧಾನ ಸಮಾಧಾನ ಅರೆ ಹಾಂ.
ಹಾ, ಅಸಮಾಧಾನ ಅಸಮಾಧಾನ. ಈ ಸದ್ಯಕ್ಕೆ ಏನು ಮಾನ್ಯ ಸರ್ಕಾರದವ್ರು ಏನ್ ಮಾಡ್ಯಾರ, 3 ವರ್ಷ ವಯೋಮಿತಿ ನಮಗೆ ಅದು ಸರಿ ಅನಿಸಿಲ್ಲ. ಅದು ನಮಗೆ ಅದ್ರ ವಿರುದ್ಧ ನಾವು ಅಸಮಾಧಾನ ಅದ ನಮಗೆ. ನಮ್ಮ ಬೇಡಿಕೆ ಏನದಂದ್ರ GM 30, SC ST OBC 33 ಮಾಡ್ಬೇಕಂತ ನಮ್ಮ ಬೇಡಿಕೆ ಅದ. ಅದನ್ನ ಮರುಪರಿಶೀಲನೆ ಮಾಡಿ ನಮಗೆ ಮತ್ತೆ GM 30, SC ST OBC 33 ಮಾಡ್ಬೇಕಂತ ನಮ್ಮ ವಿನಂತಿ. ನಮ್ಗೆ ಇನ್ನೊಂದು ಬಾರಿ ಅವಕಾಶ ಕೊಡ್ಬೇಕಾಗಿ ನಮ್ಮ ಮಾನ್ಯ ಮುಖ್ಯಮಂತ್ರಿ.
ಇವತ್ತು ನೀವು ಪ್ರೊಟೆಸ್ಟ್ ಮಾಡತ್ತಿರಲ್ಲ, ಇದು ಪ್ರೊಟೆಸ್ಟ್ ಬಿಜಾಪುರದಲ್ಲಿ ಅಷ್ಟೇ ಇದು ಏನ ರಾಜ್ಯಾದ್ಯಂತ ಇದೆ ಇದು?
ಇದು ಮೊನ್ನೆ ನಾವು ಧಾರವಾಡದಲ್ಲಿ ಮಾಡಿದ್ವಿ ಪ್ರತಿಭಟನೆ.
DVP ಇದ್ದ.
ಈಗ ನೆಕ್ಸ್ಟ್ ಬಿಜಾಪುರದಲ್ಲಿ, ಹಾಗೆ ನೆಕ್ಸ್ಟ್ ಬೇರೆ ಎಲ್ಲಾ ಜಿಲ್ಲಾ ಕೇಂದ್ರಗಳನ್ನು ಮಾಡ್ಬೇಕಂತ ಅನ್ಕೊಂಡಿದ್ವಿ. ಅವ್ರು ಮಾಡ್ಲಿಕ್ಕಂದ್ರೆ ನೆಕ್ಸ್ಟ್ AVP ಎಲ್ಲ ಸಂಘಟನೆಗಳು ಬೆಂಬಲ ಕೊಡತ್ತಾರೆ. ಆಮೇಲೆ ನಾವು ಮುಂದೆ ಬೆಂಗಳೂರಲ್ಲಿ ಮಾಡೋರಿದ್ವಿ. ಅದಕ್ಕೆ ಈಗ ಸರ್ಕಾರ ಈಗ ಎಚ್ಚೆತ್ಕೊಂಡು ಅದನ್ನ ವಯಸ್ಸು ಜಾಸ್ತಿ ಮಾಡಬೇಕಂತ ನಾವು ಕೇಳ್ಕೊಳ್ತೀವಿ. ಇಲ್ಲ ಮಾಡ್ಲಿಕ್ಕಪ್ಪ ಅಂದ್ರೆ ಹಿಂಗೆ ಇದ್ರ ಹೋರಾಟ ನಿರಂತರ ಮಾಡ್ತೀವಿ ಅಂತ ನಾವು ಹೇಳ್ತೀವಿ.
ಸರ್, ಸರ್ ಹೆಸರು ಹೇಳ್ರಿ.
ನನ್ನ ಹೆಸರು ಪರಮಾನಂದ ಅಂತೇಳಿ.
ಏನ್ ಇವತ್ತು ರಾಜ್ಯಾದ್ಯಂತ ಏನ್ 4-5 ವರ್ಷದಿಂದ ಕಾಲ್ ಆಗಿಲ್ಲ. ಸೊ ಆ ಒಂದು ಉದ್ದೇಶದಿಂದ ಇವತ್ತು ನಮ್ಮ ವಿಜಯಪುರ ಜಿಲ್ಲಾ ಘಟಕದ ದಲಿತ ವಿದ್ಯಾರ್ಥಿ ಪರಿಷತ್ ನೇತೃತ್ವದಲ್ಲಿ ಇವತ್ತು ಬೃಹತ್ ಬೃಹತ್ ರ್ಯಾಲಿ ಮುಖಾಂತರ ಒಂದು ವಿದ್ಯಾರ್ಥಿಗಳ ಹೋರಾಟವನ್ನ ನಾವು ವಿದ್ಯಾರ್ಥಿ ಪರಿಷತ್ನವ್ರು ಇಟ್ಕೊಂಡಿದ್ದೀವಿ. ಯಾಕಂತಂದ್ರೆ ಸತತವಾಗಿ 4 ವರ್ಷ ಆಯ್ತು, ಯಾವುದೇ ರೀತಿಯಾದಂತ ಕಾಲ್ ಕರೆದಿಲ್ಲ, ನೌಕರಿ ಯಾವುದೇ ರೀತಿಯಾದಂತ ಕರೆದಿಲ್ಲ. ಹೀಗಾಗಿ ಬಹಳ ಯುವ ಜನತೆಯಲ್ಲಿ ನಿರುದ್ಯೋಗ ಸೃಷ್ಟಿಯಾಗಿದೆ. ನಮ್ಮ ನಾಳ್ತಕ್ಕಂಥ ಸರ್ಕಾರಗಳು ಈ ಕಡೆ ಒಂದು ಎಚ್ಚೆತ್ತುಕೊಂಡು ನೌಕರಿಗಳನ್ನ ಕರಿತಾ ಇಲ್ಲ. ಇವತ್ತು ಯಾವ ಮಟ್ಟಿಗೆ ನಮ್ಮ ಒಂದು ಯುವ ಜನರ ಒಂದು ಜೀವನ ಹೊರಟಿದೆ ಅಂತಂದ್ರೆ, ಇವತ್ತು ಬಿಜಾಪುರ್ನಲ್ಲಿ ಮುಂಜಾನೆಯಲ್ಲಿ ಜೋಡ್ ಗುಮ್ಮಟ್ನಲ್ಲಿ ಯಾರೋ ಒಂದು ಫ್ರೀ ನಾಷ್ಟ ಕೊಡ್ತಾರ, ನಾಷ್ಟ ಮಾಡ್ಕೊಂಡು ಮಧ್ಯಾಹ್ನ ಎಲ್ಲೋ ಯಾವುದೋ ದೇವಸ್ಥಾನದಲ್ಲಿ ಪ್ರಸಾದ ಐತೆ ಅಂತ ಊಟ ಮಾಡ್ಕೊಂಡು ರಾತ್ರಿ ಊಟ ಮಾಡಿದ್ರೆ ಮಾಡಿದೀವಿ, ಮಾಡದಿದ್ರೆ ಇಲ್ಲ. ಇಂಥ ಒಂದು ಪರಿಸ್ಥಿತಿ ಎಲ್ಲ ಸತತವಾಗಿ ಈಗ ನೌಕರಿ ಕರೀತಾರೆ, ಆಗ ನೌಕರಿ ಕರೀತಾರೆ ಅಂತಕ್ಕಂಥ ಒಂದು ದೃಢ ವಿಶ್ವಾಸವನ್ನು ಇಟ್ಕೊಂಡು ಇವತ್ತು ಸತತವಾಗಿ 4 ವರ್ಷದಿಂದ ನಾವು ಓದ್ತಾನೆ ಇದ್ದೀವಿ. ಆದ್ರೆ ನಮ್ಮ ನಾಳ್ತಕ್ಕಂಥ ರಾಜ್ಯ ಸರ್ಕಾರಗಳು ಯಾವುದೇ ರೀತಿಯಾದಂಥ ಯುವಕರಿಗೆ ಒಂದು ಉದ್ಯೋಗ ನೀಡ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇಲ್ಲ. ಏನು ಇವತ್ತು ರಾಜ್ಯ ಸರ್ಕಾರ ಇನ್ನು ಮುಂದೆ ಉದ್ಯೋಗವನ್ನ ನೀಡದೇ ಇದ್ದಂಥ ಪರಿಸ್ಥಿತಿಯಲ್ಲಿ ನೇಪಾಳದಲ್ಲಿ ಆದಂತ ಘಟನೆ ಮತ್ತೊಮ್ಮೆ ಕರ್ನಾಟಕದಲ್ಲಿ ಮರುಕಳಿಸ್ತೇ ಅಂತಕ್ಕಂಥ ಮಾತನ್ನು ಕೂಡ ನಾವು ಇವತ್ತು ಮಾಧ್ಯಮದ ಮುಖಾಂತರ ಹೇಳಬೇಕಾಗತ್ತೆ.
ಬ್ಯಾಕ್ಲಾಗ್ ಹುದ್ದೆಗಳನ್ನು ಶೀಘ್ರದಲ್ಲಿ ತುಂಬ್ಕೋಬೇಕು ಅನ್ನೋ ಉದ್ದೇಶ ಇದೆ ನಿಮ್ದು.
ಎಲ್ಲ ಹೌದು ಸರ್, ಯಾಕಂತಂದ್ರೆ ಬ್ಯಾಕ್ಲಾಗ್ ನಲ್ಲಿ ಈಗ 4 ವರ್ಷದಿಂದ ಯಾವುದೇ ರೀತಿಯಾದಂತ ಕಾಲ್ ಕೂಡ ಆಗಿಲ್ಲ ಸರ್. ಬ್ಯಾಕ್ಲಾಗ್ ನಲ್ಲಿ ಅನ್ಕ ಮೊದಲೇ ಕಾಲಿಲ್ಲ, 6 ವರ್ಷದಿಂದ ಬ್ಯಾಕ್ಲಾಗ್ ನಲ್ಲಿ ಕಾಲಿಲ್ಲ. ಸೊ ಕೂಡಲೇ ಬ್ಯಾಕ್ಲಾಗ್ ಹುದ್ದೆಯನ್ನು ತುಂಬ್ಕೋಬೇಕು. ಮತ್ತೆ ಈಗಾಗಲೇ 4 ವರ್ಷದಿಂದ ಏನು ಕಾಲ್ಗಳಾಗಿಲ್ಲ. ಈ ಒಂದು ಇರ್ತಕ್ಕಂಥ ವಯಸ್ಸಿನ ವಿದ್ಯಾರ್ಥಿಗಳಿಗೆ ಒಂದು ವಯಸ್ಸನ್ನ 35 ವರ್ಷಕ್ಕೆ ಹೆಚ್ಚಿಸಿ ಎಲ್ಲ ವಿದ್ಯಾರ್ಥಿಗಳಿಗೆ ಒಂದು ನೌಕರಿ ಇಡ್ಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕಂತೂ ಈ ಮೂಲಕ ಮಾಧ್ಯಮದ ಮುಖಾಂತರ ಕೇಳ್ಕೊತಾ ಇದ್ದೇನೆ. ನನ್ನ ಹೆಸರು ಆದರ್ಶ್ ಗಸ್ತಿ, ಜಿಲ್ಲಾಧ್ಯಕ್ಷರು, ದಲಿತ ವಿದ್ಯಾರ್ಥಿ ಪರಿಷತ್, ಬೆಳಗಾವಿ.
ಇವತ್ತು ದಲಿತ ವಿದ್ಯಾರ್ಥಿ ಪರಿಷತ್ ವಿಜಯಪುರ ಜಿಲ್ಲೆಯಲ್ಲಿ ನಾವು ಇವತ್ತು ಬೃಹತ್ ಪ್ರಮಾಣದ ಒಂದು ರ್ಯಾಲಿಯನ್ನು ಮಾಡ್ತಾ ಇದ್ದೇವೆ. ಉದ್ದೇಶ ಇಷ್ಟೇ, ನಮ್ಮ ವಿದ್ಯಾರ್ಥಿ ಯುವ ಜನರಿಗೆ ಇವತ್ತು ಏನು 4 ವರ್ಷಗಳಿಂದ ನೀವು ನೌಕರಿಯನ್ನ ಕರೀದೆ ಇವತ್ತು ಸತಾಯಿಸ್ತಾ ಇದ್ದೀರಿ. ಆ ನೌಕರಿ ಎಲ್ಲ ಖಾಲಿ ಇರ್ತಕ್ಕಂಥ ಎಲ್ಲ ನೌಕರಿಯನ್ನು ಕರಿಬೇಕು ಒಂದು. ಇನ್ನೊಂದು, ನಮ್ಮ ಒಂದು ಏನು 4 ವರ್ಷಗಳಿಂದ ನೀವು ಕಾಲ್ಫರ್ ಮಾಡಿಲ್ಲ, ಅದಕ್ಕಾಗಿ ನಮ್ಮ ಏಜ್ ಡಿಬಾರ್ ಆಗುವಂಥ ಸಂದರ್ಭಗಳು ತುಂಬ ಜಾಸ್ತಿ ಇದೆ. ತುಂಬ ವಿದ್ಯಾರ್ಥಿಗಳ ಇವತ್ತು ಭವಿಷ್ಯ ಹಾಳಾಗ್ತಕ್ಕಂಥದ್ದಿದೆ. ಅದಕ್ಕಾಗಿ 35 ಏಜ್ ಇವತ್ತು ನೀವು ಲಿಮಿಟೇಷನ್ ಮಾಡಬೇಕು. ಮತ್ತು ಏನು ನೀವು ನೌಕರಿ ಕರಿತೀರಿ, ನೋಟಿಫಿಕೇಶನ್ ಮಾಡ್ತೀರಿ, ಆ ನೋಟಿಫಿಕೇಶನಲ್ಲಿ ಎಲ್ಲ ಸಮಯದ ನಿಗದಿಗಳನ್ನು ಸ್ಪಷ್ಟವಾಗಿ ಸ್ಪಷ್ಟಪಡಿಸಿ ನಮಗೆ ಇವತ್ತು ಅನುಕೂಲ ಮಾಡಿಕೊಡುವ ಒಂದು ವಿಚಾರವಾಗಿ ನಾವು ಇವತ್ತು ಹೋರಾಟ ಮಾಡ್ತಾ ಇದ್ದೀವಿ. ಸುಮಾರು ಸಾವಿರಾರು ವಿದ್ಯಾರ್ಥಿಗಳು ಈ ಒಂದು ಹೋರಾಟದಲ್ಲಿ ಭಾಗಿಯಾಗಿದ್ದೇವೆ.
ಗುತ್ತಿಗೆ ಪದ್ಧತಿಗಳು ರದ್ದು ಮಾಡಬೇಕು. ಗುತ್ತಿಗೆ ಪದ್ಧತಿಗಳು ಸರ್ಕಾರ ಏನೈತಲ್ಲ ನಿಗದಿ ಮಾಡಿದ.
ಅದೇ ಇವತ್ತು ಎಷ್ಟೋ ವಿದ್ಯಾರ್ಥಿಗಳು ಇವತ್ತು ನೌಕರಿ ಸಿಗದೆ ಇವತ್ತು ಕ್ರಿಮಿನಲ್ ಆಗ್ತಾ ಇದ್ದಾರೆ, ಇವತ್ತು ಕೊಲೆ ಮಾಡ್ತಕ್ಕಂಥ ಕೆಲಸಕ್ಕೆ ಇವತ್ತು ಕೈಗೊಳ್ತಾ ಇದ್ದಾರೆ. ನೀವೇನಾದರೂ ನೌಕರಿ ಕೊಟ್ಟರೆ ಅವರು ಒಳ್ಳೆಯ ಒಂದು ಭವಿಷ್ಯವನ್ನು ರೂಪಿಸ್ಕೊಳ್ತಾರೆ ಮತ್ತು ಈ ದೇಶವನ್ನು ಕಟ್ತಾರೆ. ಆ ದೇಶವನ್ನು ಕಟ್ಟಲಿಕ್ಕೆ ನಾವು ನೌಕರಿ ಕೊಡು ಅಂತ ಕೇಳ್ತಾ ಇದ್ದೀವಿ. ಆದರೆ ನೀವು ಆ ನೌಕರಿಯನ್ನೇ ಕೊಳ್ಳಿಲ್ಲಪ್ಪ ಅಂತಂದರೆ ನಾವು ಎಲ್ಲೋ ಕೆಲಸ ಮಾಡಬೇಕಾಗ್ತದೆ, ಬೇರೆ ಬೇರೆ ದಾರಿಗಳನ್ನು ಹಿಡಿದು ಹಾಳಾಗಬೇಕಾಗ್ತದೆ. ಈ ಸಮಾಜದಲ್ಲಿ, ಈ ದೇಶದಲ್ಲಿ ಕ್ರಿಮಿನಲ್ಗಳು ಕೇಸ್ ಹಾಕ್ಕೊಂಡು ಬೇರೆ ಬೇರೆ ಕೆಲಸಗಳಲ್ಲಿ ತೊಡಗುವಂಥ ಸಾಧ್ಯತೆಗಳು ಜಾಸ್ತಿ ಇದ್ದಾವೆ. ಅಂಥದ್ದು ಆಗಬಾರ್ದು. ನಾವೆಲ್ಲರೂ ಕೂಡ ವಿದ್ಯಾರ್ಥಿಗಳು ಈ ದೇಶವನ್ನು ಕಟ್ಟುವ ಸಲುವಾಗಿ ನಮಗೆ ನೌಕರಿಯನ್ನು ಕೊಡ್ರಿ. ನಮ್ಮದು ಒಂದು ಜೀವನ ಇದೆ. ಯಾಕಪ್ಪ ಅಂದರೆ ಬಡತನದಲ್ಲಿ ಹುಟ್ಟಿದೀವಿ ಅಂತೇಳಿ ಬಡತನದಲ್ಲಿ ಸಾಯೋದಲ್ಲ. ನಮಗೆ ಏನಾದರೂ ಸಾಧನೆ ಮಾಡಲಿಕ್ಕೆ ಅವಕಾಶಗಳು ನೀವೇನಾದರೂ ಕೊಟ್ಟರಪ್ಪ ಅಂತಂದರೆ ಈ ದೇಶವನ್ನು ಕಟ್ಟುವಲ್ಲಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಾವು ಕೆಲಸ ಮಾಡ್ಲಿಕ್ಕೆ ರೆಡಿ ಇದ್ದೇವೆ ಅಂತೇಳಿ ಈ ಒಂದು ಮಾಧ್ಯಮ ಮುಖಾಂತರ ತಮಗೆ ಮನವಿಯನ್ನು ಮಾಡ್ಕೊತಾ ಇದ್ದೇವೆ.
ಸರ್, ಹೆಸರು?
ಅಕ್ಷಯ್ ಕುಮಾರ್, ದಲಿತ ವಿದ್ಯಾರ್ಥಿ ಪರಿಷತ್, ವಿಜಯಪುರ.
ನಮ್ಮ ಉದ್ಯೋಗದ ಹಕ್ಕಿಗಾಗಿ ನಾವೆಲ್ಲರೂ ಇಲ್ಲಿ ಪ್ರತಿಭಟಿಸ್ತಾ ಇದ್ದೇವೆ. ಈ ಪ್ರತಿಭಟನಾ ಸ್ಥಳಕ್ಕೆ ಜಿಲ್ಲೆಯ ಜಿಲ್ಲಾಡಳಿತ ಬಂದು ಮನವಿಯನ್ನು ಸ್ವೀಕಾರ ಮಾಡೋರು ಕುತ್ಕೋಬೇಕಾಗ್ತದೆ. ನಾವು ಎದ್ದು ಹೋಗಲ್ಲ. ಇದಕ್ಕೆ ನೀವೆಲ್ಲರೂ.